ಇವತ್ತಿನ ಕಾರ್ಯಕ್ರಮ.
ನಮ್ಮದು ಕರ್ನಾಟಕ ರಾಜ್ಯ ಹಾಸ್ಟೆಲ್ ಮತ್ತು ವಸತಿ ಶಾಲೆ ಹೊರಗುತ್ತಿಗೆ ನೌಕರರ ಸಂಘ, ಚಿಕ್ಕಬಳ್ಳಾಪುರ ಜಿಲ್ಲಾ. ನಾವು ಇವತ್ತು ಹಾಸ್ಟೆಲ್ ನೌಕರರದು ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಡಿ ಸಿ ಕಚೇರಿ ಮುಂದೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ, ನಮ್ಮ ಕನಿಷ್ಠ ವೇತ ವೇತನ ಜಾರಿಗಾಗಿ ಮತ್ತು P F E S I ಸಕ್ರಮವಾಗಿ ನಮ್ಮ ಖಾತೆಗೆ ಸೇರುವುದಕ್ಕಾಗಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಭಾಗವಾಗಿ ಇವತ್ತು ಇಲ್ಲಿ ಚಿಂತಾಮಣಿ ತಾಲೂಕಿನ ಬಿ ಸಿ ಎಂ ಇಲಾಖೆಯ ಹೊರಗುತ್ತಿಗೆ ನೌಕರರು ತಾಲೂಕು ಮಟ್ಟದ ಸಭೆಯನ್ನು ಕರೆದಿದ್ದೀವಿ. ಆ ಒಂದು ಸಭೆಯಲ್ಲಿ ನಮ್ಮ ಒಂದು ಬೇಡಿಕೆಗಳು ಏನಪ್ಪ ಅಂದರೆ, ಕನಿಷ್ಠ ವೇತನ ನಮಗೆ ಜಾರಿಯಾಗಬೇಕು. ಸುಪ್ರೀಂ ಕೋರ್ಟ್ ಆದೇಶದಂತೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಏನಿದೆ ಅದು ಮೂವತ್ತು ಸಾವಿರ ರೂಪಾಯಿ ನಮಗೆ ವೇತನ ಜಾರಿ ಆಗಬೇಕು. ಮತ್ತು ಕಡ್ಡಾಯವಾಗಿ ತಿಂಗಳು ತಿಂಗಳು ಕೂಡ ನಮಗೆ E S I P F ಖಾತೆಗೆ ಜಮಾ ಆಗಬೇಕು. ಅದರ ಒಂದು ವೇತನದ ಚೀಟಿ ಕಡ್ಡಾಯವಾಗಿ ಕಾರ್ಮಿಕರಿಗೆ ಸಿಗಬೇಕು. ಮತ್ತು ಅವ್ರದ್ದು ಆರೋಗ್ಯ ಸಮಸ್ಯೆ ತುಂಬ ಇದೆ. ಅದು ಹೆಣ್ಣು ಮಕ್ಕಳಾಗಿರೋದ್ರಿಂದ ತೀವ್ರವಾದ ಆರೋಗ್ಯ ಸಮಸ್ಯೆ ಇದೆ. ಅಲ್ಲಿ ನಮಗೆ ಆ ಇ ಎಸ್ ಐ ಕಾರ್ಡಲ್ಲಿ ಕೊಡ್ತಿರುವಂಥ ಏನು ಕಾರ್ಡ್ ಕೊಟ್ಟಿದ್ದಾರೆ ಅದು ಉಪಯೋಗವಾಗ್ತಿಲ್ಲ ಉಪಯೋಗವಾಗ್ತಿಲ್ಲ ಉಪಯೋಗ ಆಗುವಂಥ ಒಂದು ಸೌಲಭ್ಯವನ್ನು ಮಾಡಿಕೊಡ್ಬೇಕು ಅವರು. ಇದು ನಮ್ಮ ಒಂದು ದೊಡ್ಡ ಮುಖ್ಯವಾದ ಪ್ರಮುಖವಾದ ಬೇಡಿಕೆಗಳಾಗಿರ್ತವೆ. ಮತ್ತು ನೇರವಾಗಿ ಇಲಾಖೆ ವತಿಯಿಂದ ನಮಗೆ ವೇತನ ಸಿಗಬೇಕು, ಕಾಂಟ್ರಾಕ್ಟು ನಮಗೆ ಬೇಡವೇ ಬೇಡ. ನೇರವಾಗಿ ನಮಗೆ ಇಲಾಖೆಯಿಂದ ವೇತನ ಸಿಗಬೇಕು, ಅದನ್ನು ಮಾಡಿಕೊಡ್ಬೇಕಂತೇಳ್ಬಿಟ್ಟು ಇನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಈ ಒಂದು ಮೂಲಕ ನಾವು ನಾವು ಕೇಳ್ಕೊಳ್ತಾ ಇದ್ದೀವಿ. ಒಪ್ಪ ಅಂತೇಳ್ಬಿಟ್ಟು ಕರ್ನಾಟಕ ರಾಜ್ಯ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಮುನಿಯಪ್ಪ ಅಂತ.
ಮುನಿಯಪ್ಪ ನಿಮ್ಮ ಹೆಸರು?
ಮತ್ತು ನಮ್ಮ ಸ್ನೇಹಿತರು, ನಮ್ಮ ಕಾರ್ಮಿಕ ಮುಖಂಡರು ಆನಂದ್ ರಾಜ್ಕುಮಾರ್ ಅಂತ ಹೇಳ್ಬಿಟ್ಟು ಅವರು ನಮ್ಮ ಚಿಕ್ಕಬಳ್ಳಾ ಚಿಂತಾಮಣಿ ತಾಲೂಕಿನ ಸಿ ಪಿ ಎಂ ಮುಖಂಡರು ಮತ್ತು ರೈತ ಮುಖಂಡರು, ಎಲ್ಲ ವರ್ಗ ಕಾರ್ಮಿಕ ವರ್ಗದ ಮುಖಂಡರಾಗಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ತಾಲೂಕು ಮಟ್ಟದಲ್ಲಿ. ಅವರು ಕೂಡ ಬಂದಿದ್ದಾರೆ. ಅವರಿಗೆ ಮತ್ತು ಎಲ್ರಿಗೂ ಕೂಡ ಈ ಸಭೆ ಮೂಲಕವಾಗಿ ನಾನು ಸ್ವಾಗತ ಮತ್ತು ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಉದ್ಯೋಗರಿಗೆ ಸರಿಯಾದಂಥ ಸೌಲಭ್ಯಗಳು ಸಿಗ್ತಾ ಇಲ್ಲ. ಏನು ಪಿ ಎಫು ಏನು ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೋ ಅವ್ರು ಸರಿಯಾದ ಸೌಲಭ್ಯಗಳು ಸಿಗ್ತಾ ಇಲ್ಲ.
ಅವ್ರಿಗೆ ಆರೋಗ್ಯದ ಸಮಸ್ಯೆಗಳಿದೆ. ಅದನ್ನು ಸರ್ಕಾರ ಗಮನ ತಗೊಂಡು ಅವರ ಆರೋಗ್ಯ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಅನೇಕ ಸಮಸ್ಯೆಗಳಿದೆ ಈ ದಿವಸ ಹೊರಗುತ್ತಿಗೆ ಮಾಡ್ತಕ್ಕಂಥ ಹಾಸ್ಟೆಲ್ ಕಾರ್ಮಿಕರಿಗಾಗಲಿ ಎಲ್ರಿಗೂ ಆಗಲಿ, ಇದನ್ನು ಸರ್ಕಾರ ಕೂಡಲೇ ಬಗೆಹರಿಸಬೇಕಿತ್ತು. ಜಿಲ್ಲಾ ಮಟ್ಟದಲ್ಲಿ ನಾವೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಈ ದಿವಸ ತಾಲೂಕು ಸಮಿತಿ ವತಿಯಿಂದ, ಚಿಂತಾಮಣಿ ತಾಲೂಕು ಸಮಿತಿ ವತಿಯಿಂದ ಒಂದು ತಾಲೂಕು ಸಭೆಯನ್ನು ಸೇರಿ ತಾಲೂಕು ಸಮಿತಿಯಿಂದ ಅದರ ಬಗ್ಗೆ ಚರ್ಚೆ ಮಾಡಿ ಹೋರಾಟಕ್ಕೆ ಎಲ್ಲರೂ ನಾವು ಸಿದ್ಧವಾಗಿದ್ದೀವಿ ಅಂತ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ.